ಕುರಣಿವಾಡಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ನಿಮಿತ್ತ ಶ್ರೀ ಲಕ್ಷ್ಮೀ ದೇವಿಗೆ ಸುಮಂಗಲಿಯರಿಂದ ಆರತಿ ಮತ್ತು ಉಡಿ ತುಂಬುವ ಕಾರ್ಯಕ್ರಮ. ಹೌದು, ಹುಕ್ಕೇರಿ ತಾಲೂಕಿನ ಕುರಣಿವಾಡಿ ಗ್ರಾಮದಲ್ಲಿ ಸುಮಾರು ಐನೂರು ಮಹಿಳೆಯರಿಂದ ಶ್ರೀ ಲಕ್ಷ್ಮೀದೇವಿ ಜಾತ್ರೆಯ ಅಂಗವಾಗಿ ಶ್ರೀ ಲಕ್ಷ್ಮೀದೇವಿಗೆ ಆರತಿ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ಅತಿ ಸಂಭ್ರಮದಿಂದ ಜರುಗಿತು. ಗ್ರಾಮದ ಮಹಿಳೆಯರು ದೇವಿಗೆ ಉಡಿ ತುಂಬುವುದು ಹಾಗೂ ಆರತಿ ಬೆಳಗುವ ಮುಖಾಂತರ ತಮ್ಮ ಭಕ್ತಿ ಸಾರಿದರು. ಈ ಸಂದರ್ಭದಲ್ಲಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು.
ಇಲ್ಲ ಯವ್ವ, ವಿಡಿಯೋ ಮಾಡಕ್ ಹೋಗಿ ಫೋಟೋ ಹೊಡ್ದಾನು. ಹೇಳಾಯ್ತು ಕೇಳುದು. ಹಾ.